ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಗೌರಿ ಗಣೇಶ ಹಬ್ಬನ ಮುಗಿಸಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಮ್ಮ ಮನೆಯಲ್ಲೂ ಕೂಡ ಗೌರಿ ಗಣೇಶ ಹಬ್ಬನ ಮಾಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಗೌರಿ ಗಣೇಶನ ಕೂರಿಸಿದ್ದೀವಿ. ಹಾಗೆಯೇ ನಮ್ಮ ಅತ್ತೆ ಮುಂಚೆಯಿಂದ ಕಳಸ ಕೂಡ ಹೂಡಿ ಅದಕ್ಕೆ ಸೀರೆನ ಉಡಿಸಿ ಪೂಜೆ ಮಾಡ್ತಿದ್ರು. ನಾನು ಕೂಡ ಅದೇ ರೀತಿ ಕಳಸನ ಹೂಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ದೊಡ್ಡವರ ಹುಡುಗ ಒಂದು ಏಜಿಗೆ ಬಂದಾಗ ಗಣೇಶನ ತರಕ್ಕೆ ಸ್ಟಾರ್ಟ್ ಮಾಡಿ ಅವಾಗಿಂದನೂ ಗಣೇಶನ ನಾವು ತಂದು ಸ್ಥಾಪನೆ ಮಾಡಿ ಪೂಜೆನ ಮಾಡ್ತೀವಿ. ಹಾಗೆ ನನ್ನ ಮಕ್ಕಳು ಕೂಡ ಇವಾಗ ಗೌರಿ ಗಣೇಶನ ತಂದು ಪೂಜೆ ಮಾಡೋದುಂಟು. ಅಲ್ಲೇ ನಾವು ಬೆಳಗ್ಗೆ 6:30ಗೆ ಪೂಜೆನ ಮಾಡ್ತಾಯಿದ್ದೀವಿ. ಮಕ್ಕಳಿನ್ನೂ ಯಾರೂ ಎದ್ದಿರಲಿಲ್ಲ. ನಮ್ಮ ಮನೆಯವರೇ ಪೂಜೆನ ಮಂಗಳಾರತಿನ ಮಾಡ್ತಿದ್ದಾರೆ. ಯಾಕೆ ಅಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಹುಷಾರಿಲ್ಲ ಅಂತಂದರೆ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ಲ, ಅದರ ತ್ರೀ ಡೇಸ್ ಆಗಿತ್ತು. ಹಾಗಾಗಿ ದೀಪ ಹಚ್ಚಬಾರ್ದು ಅಂತ ಹೇಳ್ಬಿಟ್ಟು ನಾನು ದೀಪ ಹಚ್ಚಲಿಲ್ಲ. ನಮ್ಮ ಮನೆಯವರು ಮೊದಲನ ಪೂಜೆನ ಮಾಡ್ತಾಯಿದ್ದಾರೆ. ಫೈನಲಿ ನಮ್ಮ ಮನೆಯಲ್ಲಿ ನೋಡಿ ಈ ರೀತಿ ಅಲಂಕಾರನ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಹೋಳಿಗೆನ ಮಾಡಿ, ಗೌರಿಗೆ ಶ್ರೇಷ್ಠವಾದದ್ದು ಹೋಳಿಗೆ, ಒಬ್ಬಟ್ಟು ಅಂತ ಹೇಳ್ತಾರಲ್ಲ ಅದು, ಅದನ್ನೇ ನಮ್ಮತ್ತೆ ಹೋಳಿಗೆನ ಮಾಡಿ ಅದಕ್ಕೆ ನೈವೇದ್ಯನ ಮಾಡಿಕೊಟ್ಟಿದ್ರು. ತದನಂತರ ನಾವು ಕೂಡ ಎಲ್ಲ ರೆಡಿಯಾಗಿ ನಮ್ಮ ಮಕ್ಕಳು 7, 7:30ಗೆಲ್ಲ ಎದ್ಬಿಟ್ರು. ಅವರು ಕೂಡ ನೋಡಿ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆನ ತಗೊಂಡು ಅವರೇ ಇಷ್ಟಪಟ್ಟು ನಮಗೆ ಪ್ಯಾಂಟ್ ಶರ್ಟ್ ಬೇಕೀ ಸಲ ಅಂತ ಹೇಳಿದ್ರು. ನಾನು ಕೂಡ ಒಂದು ಸ್ಯಾರಿನ, ಕಾಟನ್ ಸ್ಯಾರಿನೂ, ಅದು ಈ ವರ್ಷ ಹೋದ ವರ್ಷ ಗಂಗಮ್ಮನ ಮಾಡಿದ್ದು, ಅದು ಹೊಸದಾಗಿ ಸ್ಯಾರಿ. ಅದನ್ನು ಹರಗು ಕೂಡ ಹೊಲ್ದೇ ಇರಲಿಲ್ಲ, ಬ್ಲೌಸ್ ಮಾತ್ರ ಹೊಲ್ಕೊಂಡಿದ್ದೆ. ಯಾಕೆಂದರೆ ಫಸ್ಟ್ ಮೊದಲಾಗೆ ಉಟ್ಕೋಬೇಕಾದ್ರೆ ಹರಗು ಹೊಲಿಬಾರ್ದಂತೆ ಯಾವುದೇ ದೇವರಿಗೆ ಪೂಜೆ ಮಾಡಿದ ಮೇಲೆ. ಅದಾದಮೇಲೆ ಒಂದು ಸಾರಿ ಹುಟ್ಟಿ ನಂತರ ಅದಕ್ಕೆ ಹರಗು ಫಾಲ್ಸ್ ಎಲ್ಲ ಹಾಕಬೇಕು ಅಂತ ಹೇಳ್ತಾರೆ. ನಾನು ಕೂಡ ಅದೇ ರೀತಿ ಮಾಡಿದ್ದೆ. ಇದು ಕಾಟನ್ ಸ್ಯಾರಿ ಹೋದ ವರ್ಷ ಗಂಗಮ್ಮಂಗೆ ತೊಗೊಂಡಿದ್ದು. ಗೌರಿ ಆದಮೇಲೆ ನಾವು ಗಂಗಮ್ಮನೂ ಕೂಡ ಮಾಡ್ತೀವಿ, ಕಾರೆಕುರ್ಚಿ ಗಂಗಮ್ಮ ಅಂತೇಳಿ. ಅದನ್ನು ಕೂಡ ಈಗ ನೆಕ್ಸ್ಟ್ ಅದೇ ನಮಗೆ ಇರೋ ನೆಕ್ಸ್ಟ್ ಪೂಜೆ. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು 7:30ಗೆಲ್ಲ ನಮ್ಮ ಮನೆಯವ್ರ ಹತ್ರ ಕಂಕಣ ಕಟ್ಟಿಸ್ಕೊಂಡು ಪೂಜೆ ಮಾಡಿ, ನೋಡಿ ಕುಂಕುಮ ಇಡ್ತಿದ್ದಾರೆ ನಮ್ಮ ಮನೆಯವರು. ನಾವು ತೋಟದಲ್ಲೇ ಇರೋದ್ರಿಂದ ಮೊದಲನೇ ಕುಂಕುಮ ನನಗೆ ಮತ್ತು ಗೌರಿಗೆ ನಾನು ಕುಂಕುಮನ ಕೊಡ್ತೀನಿ. ನಂತರ ನಮ್ಮ ಮನೆಯವರೇ ನನಗೆ ಕುಂಕುಮನ ಕೊಡ್ತಾರೆ. ಯಾಕೆಂದರೆ ಬೇರೆಯವ್ರ ಹತ್ರ ಇಡ್ಸ್ಕೊಳ್ಳೋದಕ್ಕೆ ಬೇರೆಯವ್ರು ಯಾರೂ ಇಲ್ಲ. ನಮ್ಮ ಅತ್ತೆ ಕೈಲೂ ಇಡ್ಸ್ಕೊಬೋದು, ಆದರೆ ಗೌರಿ ಹಬ್ಬದಲ್ಲಿ ಇಡ್ಸ್ಕೋಬಾರ್ದು ಅಂತ ನಮ್ಮಮ್ಮನೂ ಕೂಡ ಇಡ್ತಾರೆ. ನನಗೆ ಅದು ಇದು ಅಂತ ಏನಿಲ್ಲ. ನೆಕ್ಸ್ಟು ಮುತ್ತೈದೆ ಆಗಿರೋದ್ರಿಂದ ಗೌರಿಗೆ ನಾನು ಮೊದಲನೇ ಬಾಗ್ನ ಮೊದಲು ದುಂಬಿ, ನೆಕ್ಸ್ಟು ನಮ್ಮ ಮನೆಯವರಿಗೆ ಮೊದಲು ತುಂಬಿದೆ. ನಾನು ಫಸ್ಟು ಯಾವುದೇ ಒಂದು ಹಬ್ಬ ಆಗಲಿ ಅವ್ರ ಹತ್ರ ಮೊದಲು ತುಂಬಿಸ್ಕೊಂಡೆ ನಾನು ಆಶೀರ್ವಾದನ ಪಡಿಸ್ಕೊತೀನಿ. ನಂತರ ನಾವು ಗೌರಿ ಹಬ್ಬದಲ್ಲಿ ಇನ್ನೊಂದು ಶಾಸ್ತ್ರನ ಮಾಡ್ತೀವಿ ಫ್ರೆಂಡ್ಸ್. ಅದು ಹಂಗ್ನೂಲು ಅಂತ ಏನು ಹಾಕಿರ್ತೀವಲ್ಲ ಗೆಜ್ಜೋಸ್ತ್ರನ, ನಾವು ಅದರೊಳಗಿರೋ ನಮ್ಮ ತಾಯಿ ತವ್ರ ಮನೆಯಿಂದ ತಂದು ಕೊಟ್ಟಂಥ ಎರಡು ಬಳೆಗಳನ್ನು ಹಾಕ್ಕೊಂಡು ನಂತರ ಗೆಜ್ಜೋಸ್ತ್ರನ ಮಾಂಗಲ್ಯಕ್ಕೆ ಹಾಕ್ಕೊಳ್ಳೋವಂಥ ಪದ್ಧತಿ ನಮ್ಮಲ್ಲಿದೆ ಪೂಜೆ ಮಾಡಿದ ನಂತರ. ಅಂದರೆ ಅದ್ರದ್ದು ಬಗ್ಗೆ ನನಗೆ ಡೀಟೇಲಾಗಿ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಆ ರೀತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆ ನನ್ನ ಮಗಳು ಯಾಕಮ್ಮ ಹತ್ತಿ ಹಾಕೊತಾ ಇದೀಯಾ ಅಂತ ನೀನು ಕೇಳಿದ್ಲು, ಅದಕ್ಕೆ ನಾನು ಸ್ವಲ್ಪ ಸ್ಮೈಲ್ ಮಾಡಿದೆ, ಅದು ಬಿಟ್ಟರೆ ಬೇರೇನಿಲ್ಲ. ನೋಡಿ ಬ್ಲೌಸ್ ಯಾವ ರೀತಿ ಇದೆ, ಡಿಸೈನಾಗಿ ಸ್ವಲ್ಪ ಹೊಲ್ಕೊಂಡಿದ್ದೆ. ಇಷ್ಟ ಆದರೆ ಒಂದು ಕಮೆಂಟ್ಸಲ್ಲಿ ತಿಳಿಸಿ, ಹಾಗೆ ಲೈಕ್ಸ್ ಕೊಡಿ. ಫೈನಲಿ ನಾನು ಕೂಡ ಪೂಜೆ ಮಾಡಿ ಒಂದು ಸೆಲ್ಫಿನ ತಕ್ಕೊಂಡೆ. ನಂತರ ನನ್ನ ಮಗಳು ಕೂಡ ಅಮ್ಮ ನಿಂತ್ಕೊ ಒಂದು ಸೆಲ್ಫಿ ತೆಗಿತೀನಿ, ಫೋಟೋ ತೆಗಿತೀನಿ ಅಂತೇಳಿ ಒಂದು ಫೋಟೋ ತೆಗೆದ್ಲು. ಅವತ್ತಿನ ದಿನ ಹೀಗಿತ್ತು. ನೆಕ್ಸ್ಟ್ ಮಾರನೇ ದಿನ ಬೆಳಗ್ಗೆ ಶನಿವಾರದ ವ್ಲಾಗ್ನ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಇನ್ನು ಭಾನುವಾರದ ವ್ಲಾಗು ಕೂಡ ಇವತ್ತು ತೋರಿಸ್ತಾ ಇರೋದು ಭಾನುವಾರದ ವ್ಲಾಗು. ಭಾನುವಾರ ವಿಸರ್ಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಗಣೇಶನಿಗೆ ಪ್ರಿಯವಾದಂಥದ್ದು ಕಾಯಿ ಕಡುಬು. ಕಾಯಿ ಕಡುಬು ಮತ್ತು ಖಾರದ ಕಡುಬು ಎರಡೂ ನಾನು ಮಾಡ್ಕೊತಾ ಇದ್ದೀನಿ. ನಿಮಗೆ ಆಲ್ಮೋಸ್ಟು ಎಲ್ಲ ಗೊತ್ತಿರುತ್ತೆ. ಕಡಲೆಬೇಳೆನ ನೆನೆಸ್ಕೊಂಡು ರುಬ್ಕೊಂಡು ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಮತ್ತು ರುಬ್ಕೊಳಕ್ಕೆ ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಬೆಳ್ಳುಳ್ಳಿ, ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ, ಜೀರಿಗೆ. ಮೆಣಸಿನ್ಕಾಯಿನ ಹಚ್ಚಿ ಬಿಟ್ಟರೆ ನಮ್ಮ ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಆಯಿಲ್ನ ನಾನು ಹಾಕ್ಕೊಂಡು ಎಲ್ಲ ಕಲಿಸ್ಕೊಂಡಿದ್ದೀನಿ. ನಂತರ ನಾವು ಒಂದು ಬ್ಯಾಟರ್ನ ಹಸಿಟ್ಟಲ್ಲಿ ಕಲಿಸ್ಕೊಂಡು ನಾನು ಗೋಧಿ ಹಿಟ್ಟು ಮತ್ತು ಮೈದಾನ ಹರಿದು ಚಪಾತಿ ಥರ ಮಿದ್ಕೊಂಡು ಅದನ್ನು ಹರಿದು ಈ ರೀತಿ ಬಾಳೆ ಎಲೆಯಲ್ಲಿ ನಾವು ಮಡಚಿ ಹಬೆಲಿ ಇಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಒಬ್ರೊಬ್ರು ನಮ್ಮ ಕಡೆ ನಮ್ಮಮ್ಮ ಎಲ್ಲನ ಕೈಯಲ್ಲೇ ಮಡ್ಚ್ಬಿಡ್ತಾರೆ, ನನಗೆ ಕೈಯಲ್ಲಿ ಮಡ್ಚೋಕ್ಕೆ ಬರಲ್ಲ. ಅದಕ್ಕಾಗಿ ನಾನು ಬಾಳೆ ಎಲೆಯಲ್ಲಿ ತುಂಬ ಆರೋಗ್ಯವಾದದ್ದು ಅಂತ ಹೇಳ್ತಾರಲ್ವ ಬಾಳೆ ಎಲೆ. ಒಬ್ಬರೊಬ್ಬರು ಅರಿಶಿಣದ ಎಲೆ ಅಂತ ಬರುತ್ತಲ್ಲ, ಅದನ್ನು ಕೂಡ ಅದರಲ್ಲೂ ಮಾಡ್ತಾರೆ. ನಾನು ಅರಿಶಿಣದ ಎಲೆ ಜಾಸ್ತಿ ಸಿಗಲ್ಲ ನಮ್ಮ ಕಡೆ, ಹಾಗಾಗಿ ಬಾಳೆ ಎಲೆಯಲ್ಲಿ ಮಡಚಿ ಆ ರೀತಿ ಹಬೆಲಿಡ್ತೀನಿ. ನಂತರ ನಮ್ಮ ಮಕ್ಕಳು ಅಲ್ಲೇ 5 ಗಂಟೆ 5:30 ಆಗ್ತಾ ಬಂತು. ತಿರ್ಗಾ ಒಂದು ಬೆಳಗ್ಗೆನೇ ಪೂಜೆ ಮುಗಿಸಿದ್ವಲ್ಲ, ಹಾಗಾಗಿ ತಿರ್ಗಾ ಮತ್ತೆ ಒಂದು ಸಲ ಪೂಜೆ ಮಾಡಿ ಅದಕ್ಕೆ ಮತ್ತೆ ನೈವೇದ್ಯನ ಮಾಡಬೇಕು ಅಂತೇಳಿ ನೋಡಿ ನನ್ನ ಎರಡೂ ಮಕ್ಕಳು ಮತ್ತೆ ಊದುಗಡ್ಡಿ ಬೆಳಗ್ತಾ ಇದ್ದಾರೆ. ಅವರು ಕೂಡ ಮಂಗಳಾರತಿ ಎಲ್ಲ ಮುಗಿಸಿ ನಂತರ ನನ್ನ ಮಕ್ಕಳು ನೈವೇದ್ಯನ ಮಾಡಿ ನೀರು ಹರಿಯೋ ಜಾಗಕ್ಕೆ ತಗೊಂಡೋಗಿದ್ದಾರೆ ಗಣೇಶನ. ಮತ್ತು ನಮ್ಮ ಮನೆ ಮಗಳಲ್ಲಿ ಹುಡುಗರು ಕೂಡ ಅದನ್ನು ವಿಸರ್ಜನೆ ಮಾಡೋಕ್ಕೆ ಅವರು ಕೂಡ ಗಣಪತಿ ತಂದಿದ್ದಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಎಲ್ರಿಗೂ ಆ ಗಣೇಶ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಕೇಳ್ಕೊತ thank you all, bye.